Hi hello friends, welcome back to my YouTube channel. ಸ್ನೇಹಿತರೆ, KEA ಕಡೆಯಿಂದ ಲಾಸ್ಟ್ ಒಂದು 708 ಪೋಸ್ಟ್ಗಳನ್ನು ಈ ಒಂದು ಕಾಲ್ಫಾರ್ಮ್ ಆಗಿತ್ತು. ಸೊ ಪೋಸ್ಟ್ ಕಾಲ್ಫಾರ್ಮ್ ಆಗಿತ್ತು ಸ್ನೇಹಿತರೆ. ಸೊ ಅದು ಒಂದು ಅಪ್ಲಿಕೇಶನ್ ಡೇಟು ಸಹ ಎಂಡ್ ಆಗಿ ಮತ್ತೆ ಏನಾಯ್ತು, ಅದು ಮತ್ತೆ ಎಕ್ಸ್ಟೆಂಡನ್ನು ಮಾಡಿದ್ರು. ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತೆ ಒಂದು ಟೈಮನ್ನು ಕೊಟ್ಟಿದ್ದಾರೆ. ಆದರೆ ಕೆಲವೊಂದು ಅಭ್ಯರ್ಥಿಗಳಿಗೆ ಕೆಲವೊಂದು ಪ್ರಶ್ನೆಗಳು ಮೂಡ್ತಾ ಇದೆ. ಸೊ ಅದು ತುಂಬಾ ಸಿಂಪಲ್ ಪ್ರಶ್ನೆ ಆಗಿದೆ ಸ್ನೇಹಿತರೆ, ಬಟ್ ಅದನ್ನು ನಾವು ಕಮೆಂಟೆಲ್ಲ ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಒಟ್ಟು ನಾವು 8 ಒಂದು ಇದರಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಹೋಗಿದ್ವಿ. 708 ಪೋಸ್ಟ್ಗಳು, ಅದರಲ್ಲೂ ಸಹ HK ಮತ್ತು ನಾನ್ HK ಅಂತಕ್ಕಂಥದ್ದು, ಹೌದಾ? ಸೊ ಎರಡು ಸೇರಿ ಒಟ್ಟು 708 ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟ ನಿಮ್ಗೆ ಆಲ್ರೆಡಿ ನಾನು ಹುದ್ದೆವಾರು ಸಹ ಕೊಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಕ್ಯಾಟಗರಿ ವೈಸು ಸಹ, ಅಂದರೆ ಕ್ಯಾಸ್ಟ್ ಮೇಲೂ ಸಹ ಎಷ್ಟೆಷ್ಟು ಪೋಸ್ಟ್ಗಳಿದ್ದಾವೆ, ಯಾವ ಒಂದು ಕ್ಯಾಟಗರಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ ಅಂಥದ್ದನ್ನು ಸಹ ನಾನು ಆಲ್ರೆಡಿ ಒಂದು ವೀಡಿಯೋನ ಸಹ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೋಡಿಲ್ಲ ಅಂತೇಳಿ ನೀವು ನೋಡ್ಕೊಂಡು ಬನ್ನಿ. ಬಟ್ ಈಗ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿದೆ ಸ್ನೇಹಿತರೆ, ಏನಂತ ಹೇಳಿದರೆ ನೋಡಿ ಇಲ್ಲಿದೆ ತಾಂತ್ರಿಕ ಶಿಕ್ಷಣ ಅಂದರೆ ಇದು ಒಂದು ನಾನು ತೊಗೊಂಡಿದ್ದೀನಿ, ಬಟ್ ಎಲ್ಲದಕ್ಕೂ ಸಹ ಇದು ಅಪ್ಲೈ ಆಗ್ತಕ್ಕಂಥದ್ದು. ನೋಡಿ ಇಲ್ಲಿ ಎಸ್, ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ಒಟ್ಟು 50 ಪೋಸ್ಟ್ಗಳನ್ನು ಕೊಟ್ಟಿದ್ದಾರೆ, ಹೌದಾ? ಒಟ್ಟು ಕೊಟ್ಟಿರ್ತಕ್ಕಂಥದ್ದು 50 ಪೋಸ್ಟು ಸ್ನೇಹಿತರೆ. ಆದರೆ ಇಲ್ಲಿ ಪ್ರಶ್ನೆ ಏನಂತ ಹೇಳಿದರೆ ಸ್ನೇಹಿತರೆ, ಇತರೆ ಅಂದರೆ ಯಾವುದಕ್ಕೆ ಸೇರ್ಕೊಳ್ತಾರೆ, ಅದು ಸಹ ಒಂದು ಕಮೆಂಟು ಸಹ ಬಂದಿದೆ ಸ್ನೇಹಿತರೆ. ಇತರೆ ಅಂತ ಅಂದರೆ ಸೊ ಅವ್ರಿಗೆ ಗೊತ್ತಿಲ್ಲ ಅದು ಹೇಗೆ ಹೇಳ್ತಾರೆ ಆನ್ಸರ್ನ ಅನ್ನೋ ಒಂದು ಕಮೆಂಟು ಸಹ ಒಂದು 2-3 ಕಡೆ ಬಂದಿದೆ ಸ್ನೇಹಿತರೆ. ಸೊ ಹಾಗಾಗಿ ಇದು ತುಂಬ ಸಿಂಪಲ್ಲು. ಸೊ ಗೊತ್ತಿರ್ತಕ್ಕಂಥವ್ರು ಸ್ಕಿಪ್ ಮಾಡ್ತಾ ಹೋಗಿ ಸ್ನೇಹಿತರೆ, ಗೊತ್ತಿಲ್ಲ ಅನ್ನೋರು ಸಹ ನೋಡಬಹುದು. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಇಲ್ಲಿ ಏನಾಗಿದೆ ಸ್ನೇಹಿತರೆ, ಪ್ರವರ್ಗ 1 ಕೊಟ್ಟಿದ್ದಾರೆ, ಆ್ಯಂಡ್ 2A, 2B, 3A, 3B ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನಾಗಿದೆ, 14 ಪೋಸ್ಟು ಮಹಿಳಾ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಬಂದು ಸಾರಿ 18, 18ರಲ್ಲಿ 14 ಈ ಒಂದು ನಾನ್ ಹೈದ್ರಾಬಾದ್ ಬರುತ್ತೆ, 4 ಹೈದ್ರಾಬಾದ್ ಕರ್ನಾಟಕಕ್ಕೆ ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಓಕೆ ಇದೆಲ್ಲ ಆಯಿತು. ನಾವು ನೋಡ್ತಾ ಹೋದ್ರೆ ಇದು ಎಸ್ ಮಾ ಅಂತ ಹೇಳಿದರೆ ಸ್ನೇಹಿತರೆ ಏನಾಗುತ್ತೆ, ಮಹಿಳಾ ಅಭ್ಯರ್ಥಿ ಅಂತ ಬರುತ್ತೆ ಮಹಾ. ಆ್ಯಂಡ್ ಗ್ರಾ ಅಂತ ಹೇಳಿದರೆ ಗ್ರಾಮೀಣ ಅಭ್ಯರ್ಥಿ ಅಂತ ಬರುತ್ತೆ. ಮಾಜಿ ಸೈನಿಕ ಬರುತ್ತೆ ಎಮ್ ಅಂತಕ್ಕಂಥದ್ದು, ಆ್ಯಂಡ್ ಸಾರಿ ಮಾ ಅಂತಕ್ಕಂಥದ್ದು ಕನ್ನಡ ಮೀಡಿಯಂ ಬರುತ್ತೆ, ಕಾಮ ಅಂತ ಹೇಳಿದ್ರೆ ಕನ್ನಡ ಮೀಡಿಯಂ ಅಭ್ಯರ್ಥಿ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಯೋಜನಾ ಆಶ್ರಿತ, ತೃತೀಯ ಲಿಂಗ, ಈ ರೀತಿ ಬರ್ತಾ ಹೋಗುತ್ತೆ. ಬಟ್ ಈ ಒಂದು ಇತರೆ ಅಂತಕ್ಕಂಥದ್ದು ಏನು, ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಸ್ನೇಹಿತರೆ. ಬಟ್ ಇದು ಇದರ ಜೊತೆ ಇನ್ನೂ ಒಂದು ಕ್ವಶನ್ ಕೇಳ್ತಾರೆ, ಏನಂತ ಹೇಳಿದರೆ ಎಲ್ಲ ಕನ್ನಡ ಮೀಡಿಯಂ ಅಭ್ಯರ್ಥಿ ಮತ್ತು ಮಹಿಳೆಗೆ ಮೀಸಲಾತಿ ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಬಟ್ ಉಳಿದವರು ಏನು ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಒಂದೇ ಪ್ರಶ್ನೆಯಲ್ಲಿ ಎರಡು ಕ್ವಶನ್ ಸಹ ಒಂದೇ ಇದು ಬಂದಿದೆ, ಆನ್ಸರು ಅಲ್ಲೇ ಇದೆ, ಪ್ರಶ್ನೆನೂ ಅಲ್ಲೇ ಇದೆ. ನೋಡಿ ಇತರೆ ಅಂತ ಹೇಳಿದರೆ ಸ್ನೇಹಿತರೆ, ಈಗ ಪ್ರವರ್ಗ 1 ಅಂತ ಕೊಟ್ಟಿದ್ದಾರಲ್ವಾ, ಪ್ರವರ್ಗ 1ರಲ್ಲಿ ಒಂದು ಪೋಸ್ಟು ಇತರೆ ಅಂತ ಕೊಟ್ಟಿದ್ದಾರೆ.
ಈ ಒಂದು ಇತರೆ ಅಂತ ಏನು ಕೊಟ್ಟಿದ್ದಾರೋ, ಸೊ ಅದರಲ್ಲಿ ಪ್ರವರ್ಗ 1ಕ್ಕೆ ಯಾರ್ಯಾರು ಸೇರ್ಕೊಳ್ತಾರೋ ಅವರೆಲ್ಲರೂ ಸಹ, ಅದು ಫೀಮೇಲ್ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು, ಮಹಿಳಾ ಅಭ್ಯರ್ಥಿ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ಪ್ರವರ್ಗ 1ಕ್ಕೆ ಸೇರಿರ್ತಕ್ಕಂಥವ್ರು ಕನ್ನಡ ಮೀಡಿಯಮ್ ಆಗಿರ್ಬೋದು, ಇಂಗ್ಲೀಷ್ ಮೀಡಿಯಮ್ ಆಗಿರಬಹುದು ಸ್ನೇಹಿತರೆ. ಸೊ ಈ ಒಂದು ಪೋಸ್ಟ್ ಏನಂತ ಇದೆಯೋ ಒಂದು, ಸೊ ಈ ಒಂದು ಪೋಸ್ಟ್ಗೆ ನೀವು ಯಾವುದೋ ಒಂದು ಇದರಲ್ಲಾಗಿದ್ರು ಸಹ ಅಂದರೆ ಪ್ರವರ್ಗ 1 ಆಗಿರಬೇಕು, ಆ ಒಂದು ಕ್ಯಾಟಗರಿಲಿ ಬರ್ತಕ್ಕಂಥವ್ರಾಗಿರಬೇಕು ಸ್ನೇಹಿತರೆ. ಸೊ ಅವರು ಅಪ್ಲೈ ಮಾಡ್ತಕ್ಕಂಥದ್ದು. ಸೊ ಯಾಕಂತಂದರೆ ಇದು ತುಂಬ ಒಂದು ಪ್ರಶ್ನೆಗಳು ಬಂದಿದೆ ಸ್ನೇಹಿತರೆ. ಹಾಗಾಗಿ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಿಮಗೆ ಬೆಸ್ಟ್ ಅಂತ ಹೇಳಿದರೆ ಈಗ ಸಾಮಾನ್ಯ ಅಭ್ಯರ್ಥಿ ಅಂತ ಇದೆ, ಇಲ್ಲಿದೆ ಸಾಮಾನ್ಯ ಅಭ್ಯರ್ಥಿ ನೋಡಿ. ಸಾಮಾನ್ಯ ಅಭ್ಯರ್ಥಿಲಿ ಈ ಥರ 3 ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ 300ಕ್ಕೆ ನೀವು ಎಕ್ಸಾಮ್ನ ಬರೆದ್ರೆ ಯಾರು ಟಾಪಲ್ಲಿ ತೊಗೊಳ್ತಾರೋ 300ಕ್ಕೆ 300 ತೊಗೊಳ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಇವ್ರಿಗೆ ಸಾಮಾನ್ಯ ಅಭ್ಯರ್ಥಿಲಿ ಫಸ್ಟು ಒಂದು ಸೆಲೆಕ್ಟನ್ನು ಮಾಡ್ಕೊಳ್ತಾರೆ. ಅಥವಾ 300 ಇಲ್ಲ, ಅದಕ್ಕಿಂತ ಒಟ್ಟಿನಲ್ಲಿ 300 ಮಾರ್ಕ್ಸ್ಗೆ ಯಾರು ಹೈಯೆಸ್ಟು ತೊಗೊಳ್ತಾರೋ ಅವ್ರನ್ನ ಸಾಮಾನ್ಯ ಅಭ್ಯರ್ಥಿಲಿ ಅವರು ಫಸ್ಟ್ ತೊಗೊಂಡೋಗಿ ಕೂರಿಸ್ತಾರೆ ಸ್ನೇಹಿತರೆ. 3 ಜನ ಆಯ್ಕೆ ಮಾಡ್ತಾರೆ. ಅದಾದ ನಂತರ 8 ಜನ ತಗೊಳ್ತಾರೆ, 8 ಜನ ಮಹಿಳಾ ಅಭ್ಯರ್ಥಿನ ತಗೊಳ್ತಾರೆ. ಅದು ಈ ಒಂದು ಸಾಮಾನ್ಯ ಅಭ್ಯರ್ಥಿಲಿ ಇರ್ತಕ್ಕಂಥ ಪೋಸ್ಟ್ಗಳಿದೆಯೋ ಇದು ಮಹಿಳಾ ಪೋಸ್ಟ್ ಅಂತ ಹೇಳಿದಾಗ ಈ ಒಂದು ಇದಕ್ಕೆ ಏನಾಗುತ್ತೆ, ಪ್ರವರ್ಗ 1 ಆಗಿರ್ಬೋದು, 2A ಆಗಿರ್ಬೋದು, 2B ಆಗಿರ್ಬೋದು, 3A, 3B, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಅಥವಾ ಸಾಮಾನ್ಯ ಟೋಟಲ್ ಆಗಿ ಇಷ್ಟು ಏನು ಕ್ಯಾಟಗರಿಗಳಿದಾವೋ ಇಷ್ಟು ಕ್ಯಾಟಗರಿಲಿ ಲೇಡೀಸ್ ಕೋಟ ಏನು ಬರುತ್ತೋ ಅವ್ರನ್ನ ಇಲ್ಲಿ ತಗೊಳ್ತಾರೆ. ಅಂದರೆ 300 ಮಾರ್ಕ್ಸ್ಗೆ ಹೈಯೆಸ್ಟ್ ಸ್ಕೋರ್ ಯಾರು ತೊಗೊಂಡಿರ್ತಾರೋ ಫಸ್ಟು ಅವ್ರು 8 ಜನ ಮಹಿಳೆಯರನ್ನ ಫಸ್ಟು 3 ಜನ ಸೆಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅದು ಮಹಿಳೆ ಆಗಿರ್ಬೋದು ಅಥವಾ ಯಾರಾದರೂ ಆಗಿರಬಹುದು. ಒಟ್ಟಿನಲ್ಲಿ 3 ಜನ ಫಸ್ಟ್ ಸಾಮಾನ್ಯ ಅಭ್ಯರ್ಥಿ ತೊಗೊಳ್ತಾರೆ. 300ರಲ್ಲಿ ಯಾರು ಹೈಯೆಸ್ಟ್ ತೊಗೊಂಡಿರ್ತಾರೋ ಅವರು. ಅದಾದ ನಂತರ ಮಹಿಳೆಯಲ್ಲಿ ತೊಗೊಳ್ತಾರೆ 8 ಜನ. ಅದಾದ ನಂತರ ಗ್ರಾಮೀಣ ಅಭ್ಯರ್ಥಿಗಳನ್ನ 5 ಜನ ತೊಗೊಳ್ತಾರೆ. ಸೊ ಇದಕ್ಕೆ ಯಾವುದೇ ಒಂದು ಕ್ಯಾಸ್ಟ್ ವೈಸ್ ಬರೋದಿಲ್ಲ, ಯಾರು ಟಾಪ್ ಸ್ಕೋರ್ ಮಾಡಿರ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಆ್ಯಂಡ್ ಅದೇ ರೀತಿ ಮಾಜಿ ಸೈನಿಕ ಇಬ್ಬರು ತಗೊಳ್ತಾರೆ. ಆ್ಯಂಡ್ ಅದಾದ ನಂತರ ಅದನ್ನು ವಿಂಗಡಿಸಿದಾದ ನಂತರ ಬರ್ತಕ್ಕಂಥ ಸ್ನೇಹಿತರೆ, ಇಲ್ಲಿ ಈಗ 2A ಇದೆ ಅಂತ ಹೇಳಿದರೆ ಈ ಥರ 2 ಪೋಸ್ಟ್ ಇದೆ. ಈ 2 ಪೋಸ್ಟ್ಗೆ ನೀವು ಕನ್ನಡ ಮೀಡಿಯಮ್ ಅಂತಲೂ ಏನು ನೆಗ್ಲೆಕ್ಟ್ ಮಾಡಲ್ಲ, ಇಂಗ್ಲೀಷ್ ಅಂತ ತೊಗೊಳ್ಳಲ್ಲ. ಟಾಪಲ್ಲಿ ಯಾರು ತೊಗೊಳ್ತಾರೋ ಹೈಯೆಸ್ಟ್ ಸ್ಕೋರು ಅಂದರೆ 2Aನಲ್ಲಿ ಹೈಯೆಸ್ಟ್ ಸ್ಕೋರ್ ಯಾರು ಮಾಡ್ತಾರೋ ಅವ್ರು ಇಬ್ಬರನ್ನ ಫಸ್ಟು ಈ ಥರಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಇದು ಫೀಮೇಲ್ ಆಗಿರೋ ಆಗಿರ್ಬೋದು, ಮೇಲಾದರೂ ಆಗಿರಬಹುದು. ಇನ್ನು ಉಳಿದಂಥ ವೃಂದದಲ್ಲಿ ನೋಡ್ತಾ ಹೋದಾಗ ಈಗ 2Aನಲ್ಲಿ ಈಗ ಒಂದು 50,000 ಜನ ಮಹಿಳೆಯರಿದ್ದಾರೆ ಅಂತ ಹೇಳಿದ್ರೆ ಈ 50,000 ಮಹಿಳೆಯರು ಯಾರು ಟಾಪ್ ತೊಗೊಂಡಿರ್ತಾರೋ, ಯಾರು ಹೈಯೆಸ್ಟ್ ಮಾರ್ಕ್ಸನ್ನು ತೊಗೊಂಡಿರ್ತಾರೋ ಸೊ ಅವರಿಬ್ಬರನ್ನ ಈ ಒಂದು ಮಹಿಳಾ ಅಭ್ಯರ್ಥಿಯಾಗಿ ಸೆಲೆಕ್ಟ್ ಮಾಡ್ತಾರೆ. ಆ್ಯಂಡ್ ಅದೇ ರೀತಿ ಅಷ್ಟೇ ಸ್ನೇಹಿತರೆ, ಈಗ 1 ಲಕ್ಷ ಅಭ್ಯರ್ಥಿಗಳಿದ್ದಾರೆ ಅಂತ ಹೇಳಿದರೆ ಗ್ರಾಮೀಣ ಇದರಲ್ಲಿ ಅದು ಗ್ರಾಮೀಣ ಅಭ್ಯರ್ಥಿಗಳಲ್ಲಿ 2Aನಲ್ಲಿ ಇದ್ದಾರೆ ಅಂತ ಅಂದರೆ 2Aನಲ್ಲಿ ಗ್ರಾಮೀಣ ಅಭ್ಯರ್ಥಿಗಳು 1 ಲಕ್ಷ ಇದ್ದಾರೆ ಅಂದರೆ 1 ಲಕ್ಷದಲ್ಲಿ ಯಾರು ಟಾಪಲ್ಲಿ ಇಬ್ಬರು ತೊಗೊಂಡಿರ್ತಾರೋ ಸೊ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿ ಸ್ನೇಹಿತರೆ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಸೊ ಈ ಥರ ಅಂದರೆ ಇಲ್ಲಿ ಯಾವುದೇ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಈ ಥರನಲ್ಲಿ ಈಗ ಪ್ರವರ್ಗ 1 ಇದ್ದೀರಾ ನೀವು ಅಂತ ಅಂದರೆ ಸೊ ನೀವು ಸೆಲೆಕ್ಟ್ ಅನ್ನೋದಕ್ಕೆ ಎಲಿಜಿಬಲ್ ಇರ್ತೀರಾ. ಸೊ ನೀವು ಗಂಡಸರೋ ಆಗಿರಿ, ಹೆಂಗಸರೋ ಆಗಿರಿ, ಮೇಲು, female, Kannada medium, English medium ಅಥವಾ ಮಾಜಿ ಸೈನಿಕ ಅಥವಾ ತೃತೀಯ ಲಿಂಗಿ, ಓಕೆ, ಗ್ರಾಮೀಣ, ಯಾವುದಾದ್ರೂ ಆಗಿರ್ಬೋದು. ಒಟ್ಟಿನಲ್ಲಿ ನೀವು ಈ ಒಂದು ಕ್ಯಾಸ್ಟ್ ಅಡಿಯಲ್ಲಿ ಬಂದರೆ ಈ ಒಂದು ಇದಕ್ಕೆ ಪೋಸ್ಟ್ಗೆ ನೀವು ಎಲಿಜಿಬಲ್ ಅಂತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಮೇಯ್ನಾಗಿ ನೀವು ಫಸ್ಟ್ ಅಟೆಂಪ್ಟ್ ಮಾಡ್ತಕ್ಕಂಥದ್ದು ಇದನ್ನು ಇದರಲ್ಲಿ ನೀವು ಓಕೆ, ಇದೇನಿದೆಯೋ ಇದು ಈ ಥರ ಅಂತಕ್ಕಂಥದ್ದು ಫಸ್ಟ್ ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾರೆ, ಆಮೇಲೆ ಉಳಿದಂತಹ ಪೋಸ್ಟ್ಗಳನ್ನ ಸೆಲೆಕ್ಟ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಓಕೆ ಸ್ನೇಹಿತರೆ, ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ಇದು ತುಂಬ ಕಮೆಂಟ್ ಬಂದಿತ್ತು ಈ ಥರ ಅಂತ ನೀವು ಹೇಳಿದ್ರಿ. ಅದರ್ಸ್ ಅಂತಕ್ಕಂಥದ್ದು ಏನಿದೆಯೋ ಇದು ಯಾವ ಒಂದು ಪೋಸ್ಟ್ಗೆ ಅಥವಾ ಯಾವ ಒಂದು ಕ್ಯಾಟಗರಿ ಅಥವಾ ಮೇಲಾ ಫೀಮೇಲಾ ಯಾವುದಕ್ಕೆ ಸೇರ್ಕೊಳ್ಳುತ್ತೆ ಅದೊಂದು ಪ್ರಶ್ನೆ. ಅದರ ಜೊತೆಗೆ ಸೊ ಎಲ್ಲ Kannada medium, English medium, Kannada medium, ಗ್ರಾಮೀಣ ಅಭ್ಯರ್ಥಿ ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಮಹಿಳೆಗೆ ಕೊಟ್ಟಿದ್ದಾರೆ. ಸೊ ನಮ್ಮ ಕತೆ ಏನು ಅಂತ ಒಂದು ಸಹ ಎಕ್ಸಾಮಲ್ಲಿ ಸಾರಿ ಕಾಮೆಂಟಲ್ಲಿ ಕೇಳಿದ್ದೀರ ಸ್ನೇಹಿತರೆ. ಸೊ ನಿಮ್ಮ ಒಂದು ಕತೆ ಇದಾಗಿರುತ್ತೆ. ಇತರೆ ಅಂತ ಏನಿದೆಯೋ ಸೊ ಈ ಒಂದು ಇತರಲ್ಲಿ ನೀವು ಸೇರ್ಕೊಳ್ತಾ ಹೋಗ್ತೀರಿ. ಯಾರಿಗೆ ಅಂತ ಹೇಳಿದರೆ ಅದು ಎಸ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ತಾರಲ್ವ ಆ್ಯಂಡ್ ಸಿಟಿಲಿ ಓದಿರ್ತಾರಲ್ಲ ಆ್ಯಂಡ್ ಮೇಲ್ ಆಗಿರ್ತಾರಲ್ವ, ಸೊ ಅಂಥವ್ರಿಗೆ ಈ ಒಂದು ಇತರಲ್ಲಿ ಬರುತ್ತೆ. ಅಂದರೆ ಇತರಲ್ಲಿ ಇವ್ರಿಗೂ ಸಹ ಬರುತ್ತೆ, ಫೀಮೇಲ್ಗೂ ಸಹ ಬರುತ್ತೆ, ಗ್ರಾಮೀಣಗೂ ಬರುತ್ತೆ, ಮತ್ತು ಮಹಿಳೆ ಬರುತ್ತೆ, ಮಾಜಿ ಸೈನಿಕ, ತೃತೀಯ ಎಲ್ಲರೂ ಸಹ ಇನ್ಕ್ಲೂಡ್ ಆಗುತ್ತೆ ಇತರೆಗೆ. ಓಕೆ, ಇತರೆಯಲ್ಲಿ ಯಾವುದೇ ಒಂದು ಇದಿರಲ್ಲ. ಬಟ್ ಪ್ರವರ್ಗ 1 ಅಂದರೆ ಅವ್ರಿಗೆ ಮಾತ್ರನೇ ಕ್ಯಾಟಗರಿ ಹೋಗುತ್ತೆ. ಆ್ಯಂಡ್ ಪ್ರವರ್ಗ 2 ಆಗಿರ್ಬೋದು, 2A 2B. So it means ಅವ್ರ ಕ್ಯಾಸ್ಟ್ಗೆ ಸಂಬಂಧಪಟ್ಟಂತೆ ಅವ್ರವ್ರನ್ನ ತಗೊಳ್ತಾರೆ. ಬಟ್ ಈ ಥರ ಎಲ್ಲ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿ ಯಾವುದೇ ಒಂದು ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಆ ಥರ ನೋಡ್ಕೊಂಡು ಹೋಗೋದಿಲ್ಲ. ಓಕೆ, ಸೊ ಇದು ಸ್ನೇಹಿತರೆ ಕೆಲವೊಂದು ಡೌಟ್ಸ್ಗಳಾಗಿತ್ತು, ಬಟ್ ಇದಕ್ಕೆ ನನಗೆ ಆನ್ಸರ್ ಮಾಡಿಲ್ಲ ಅನ್ನೋದು ಸಹ ಒಂದು ಕಂಪ್ಲೇಂಟ್ ಆಗಿತ್ತು. ಸೊ ಕಮೆಂಟ್ಸಲ್ಲಿ ಏನೋ ಕಮೆಂಟ್ಗಳು ಸಹ ಬರ್ತಾ ಇದ್ದು, ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮಗೋಸ್ಕರ. ಸೊ ಸಿಲ್ಲಿ ಅಂತ ಅನಿಸಿದ್ರೆ ಕೆಲವರು ನೆಗ್ಲೆಕ್ಟ್ ಮಾಡಿ, ಬೇಕನ್ಸೋರು ಇದನ್ನು ನೋಡ್ಕೊಳ್ತಾ ಹೋಗಿ.